ಮಂತ್ರಾಕ್ಷತೆ ಅಂತ ಸರ್ ಏನ್ ಹೇಳಿದ್ರು ಅದನ್ನ ಕೊಟ್ರು. ಅಂದ್ರೆ ಕೊಟ್ಮೇಲೆ ಎಣಿಸ್ಕೊಳ್ಳಿ ನಿಮ್ಮ ಹತ್ರ ಎಷ್ಟೆಷ್ಟು ಬಂದೈತೆ ಅಂತ. ಅದಾದ್ಮೇಲೆ ಒಂದ್ ಬಂದ್ರೆ ಇಷ್ಟು, ಒಂದು ಬಂದ್ರೆ ಈ ಅರ್ಥ, ಎರಡು ಬಂದ್ರೆ ಈ ಅರ್ಥ, ಮೂರ್ ಬಂದ್ರೆ ಈ ಅರ್ಥ, ನಾಲ್ಕು ಬಂದ್ರೆ ಈ ಅರ್ಥ ಅಂತ ಎಕ್ಸ್ಪ್ಲೈನ್ ಮಾಡೋದು ಪಟ್ಟಿ. ಅಂಡ್ ನನಗೇನ್ ಬಂದಿತ್ತು ಅಕ್ಷತೆ ಅಂಡ್ ಅವ್ರು ಹೇಳಿದ್ದು ಎಕ್ಸಾಕ್ಟ್ ಆಗಿ ಮ್ಯಾಚ್ ಆಯ್ತು. ಅಂಡ್ ನನಗೆ ಫಸ್ಟ್ ಟೈಮ್ ಬಂದಾಗ್ಲೇ ಆ ಒಂದು ಕೋಇನ್ಸಿಡೆನ್ಸ್ ಏನೋ ನನಗೆ ಗೊತ್ತಿಲ್ಲ, ತುಂಬಾನೇ ನಾನು ಆಕ್ಚುಲಿ ನಂಬಕ್ ಸ್ಟಾರ್ಟ್ ಮಾಡಿದೆ ಅವಾಗಿಂದ. ಅದಾದ್ಮೇಲೆ ಅವ್ರು ಅವ್ರು ಏನ್ ಹೇಳಿದ್ರು, ಎಷ್ಟು ಕಾಳು ಬಂದ್ರೆ ಇಷ್ಟು ಅಕ್ಕಿ ಅಕ್ಷತೆ ಬಂದ್ರೆ ಏನ್ ಅರ್ಥ ಅದಕ್ಕೆ ಅಂತ ಹೇಳಿದ್ರು, ಅದು ಹಾಗೆ ಇತ್ತು. ಅಂಡ್ ನಾನು ಆ ಸಮಸ್ಯೆಗೋಸ್ಕರನೇ ಬಂದಿದ್ದೆ. Almost ninety ninety nine percent ಸರಿ ಹೋಗಿ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ. ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ Tiptur taluk Shettigere road carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ ಮೂರು ಕಿಲೋಮೀಟರ್ ಸಮೀಪದಲ್ಲಿದೆ.
ವೀಕ್ಷಕರೇ, ಈ ದೇವಸ್ಥಾನದಲ್ಲಿ ತಡೆ ಹೊಡೆಯುವುದು ತುಂಬಾ ವಿಶೇಷ. ತಡೆ ಅಂದರೆ ಏನು ಗೊತ್ತಾ ವೀಕ್ಷಕರೇ? ಒಬ್ಬ ಮನುಷ್ಯನ ಅಭಿವೃದ್ಧಿ ಕಾರ್ಯಗಳಲ್ಲಿ, ಭೂ ವ್ಯವಹಾರಗಳಲ್ಲಿ, ತಂತ್ರ ಮಂತ್ರ ಯಂತ್ರಗಳ ವಿಚಾರದಲ್ಲಿ, ವ್ಯಾಪಾರ ವ್ಯವಹಾರ, ಭೂತ ಪ್ರೇತ ಪಿಶಾಚಿಗಳ ವಿಚಾರದಲ್ಲಿ, ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಕುಟುಂಬ ಕಲಹ, ಪ್ರೀತಿ ಪ್ರೇಮ, ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಆಗಬಾರದು ಎಂದು ಕೆಲವು ಕೆಟ್ಟ ಜನಗಳು, ಶತ್ರುಗಳು ಕಟ್ಟು ಹಾಕಿರುತ್ತಾರೆ, ಮಾಟ ಮಂತ್ರ ಮಾಡಿಸಿರುತ್ತಾರೆ. ಈ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡುವುದೇ ತಡೆ ಒಡೆಯುವುದು. ಶ್ರೀಕಾಳಿ ರುದ್ರಪೀಠದಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಪ್ರತ್ಯೇಕವಾಗಿ ತಡೆ ಹೊಡೆದು ಕಷ್ಟಗಳನ್ನ ನಿವಾರಣೆ ಮಾಡುತ್ತಿದ್ದಾರೆ. ಈ ತಡೆ ಒಡೆಯುವುದನ್ನು ಭದ್ರಕಾಳಿ ಅಮ್ಮನವರೇ ಖುದ್ದಾಗಿ ನಿಂತು ಸುಮಾರು ವರ್ಷಗಳಿಂದ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಬಂದಿದ್ದಾಳೆ.
ಶರಣಾರ್ಥಿ ವೀಕ್ಷಕರೇ, ನನ್ನ ಎಲ್ಲ ಕಾಳಿಪೀಠದ ವೀಕ್ಷಕರಿಗೆ ನನ್ನ ಶರಣು ಶರಣಾರ್ಥಿ. ಇವತ್ತು ಅಭಿನಯ ಅನ್ನುವಂಥದ್ದು ಶಾರದೆಯ ಇನ್ನೊಂದು ವರದಾನ. ಆ ವರದಾನದ ಪುತ್ರರಲ್ಲಿ ನಮ್ಮ ಅಮೃತಧಾರೆ ಧಾರಾವಾಹಿಯ ಒಂದು ಖಳನಾಯಕನಾಗಿ ಪಾತ್ರವನ್ನು ಯಶಸ್ವಿಯಾಗಿ ಇಡೀ ಕರ್ನಾಟಕ ಒಪ್ಪುವಂತೆ, ಇಡೀ ಕರ್ನಾಟಕದ ಜನ ಮನೆ ಮಾತಾಗುವಂತೆ ನಟಿಸ್ತಾ ಇರ್ತಕ್ಕಂಥ ಆ ಪಾತ್ರಕ್ಕೆ ಅಚ್ಚುಕಟ್ಟಾದಂಥ ನ್ಯಾಯವನ್ನು ದೊರಕಿಸ್ತಾ ಇರ್ತಕ್ಕಂಥ ಆ ಪಾತ್ರಕ್ಕೆ ಜೀವ ತುಂಬಿ ರಾಣಾ ಪ್ರತಾಪ್ ಅಂದರೆ ಎಸ್ ಭಯ ಅನ್ನೋ ಅಂಥದನ್ನು ಆ ಒಂದು ಅವರ ಅಭಿನಯದ ಮೂಲಕವೇ ತೋರಿಸಿ ಈ ಕರ್ನಾಟಕದಾದ್ಯಂತ ಹೆಸರು ಮಾಡಿರ್ತಕ್ಕಂಥ ನಮ್ಮ ರಾಣಾ ಅವರು, ರಾಣ ರಾಣವ್ ಗೌಡ ಅವರು ನಮ್ಮ ಕ್ಷೇತ್ರಕ್ಕೆ ಇಲ್ಲಿಗೆ ಒಂದು ವಾರದ ಮುಂಚೆ ಬರ್ತಾರೆ.
ರಾಣವ್ ರಾಣವ್ ಗೌಡ.
ಬಂದು ಆ ತಾಯಿಯೊಳಗೆ ಏನ್ ಸಂಕಲ್ಪ ಮಾಡ್ತಾರ ನನ್ನಂತೂ ಅವ್ರು ಭೇಟಿ ಮಾಡಲಿಲ್ಲ. ಸೀದಾ ಬಂದು ಕ್ಷೇತ್ರವನ್ನು ಭೇಟಿ ಮಾಡ್ತಾರೆ. ಭೇಟಿ ಮಾಡಿ ವೀರಭದ್ರ ಸ್ವಾಮಿಯವ್ರಿಗೆ ಅಕ್ಷತಾ ಆ ಮಂತ್ರಾಕ್ಷತೆಯನ್ನು ತಗಂತಾರೆ. ಅಮ್ಮನವರೊಳಗೆ ಬಂದು ಸಂಕಲ್ಪ ಮಾಡ್ತಾರೆ. ಸಂಕಲ್ಪ ಮಾಡಿ ಬರ್ತೀನಿ ಗುರುಗಳೇ ಅಂತ ಹೇಳಿ ಹೋಗ್ತಾರೆ. ಹೋಗಿ ಮತ್ತೆ ಇನ್ನೊಂದು ಮೂರನೇ ದಿವ್ಸಕ್ಕೆ ಮತ್ತೆ ಬರ್ತಾರೆ. ಬಂದು ಸ್ವಾಮಿ ನಾವು ಅನ್ಕೊಂಡಿದ್ದಂಥ ಕಾರ್ಯ ನಮಗೆ ನೆರವೇರ್ತು, ಮತ್ತೆ ನಾನು ಯಾಕೆ ಅಂತ ಕೇಳಲಿಲ್ಲ, ಕೇಳೋಂಥ ಅವಶ್ಯಕತೆ ನಂಗಿರಲಿಲ್ಲ, ಯಾಕೆ ಕೇಳಬಾರ್ದು, ಭಕ್ತನಿಗೂ ದೇವಿಗೂ ಬಿಟ್ಟಿದ್ದು. ಹಾಗಾಗಿ ಇವತ್ತು ಪೂರ್ಣವಾಗಿ ನನಗೆ ಒಳ್ಳೇದಾಗಿದೆ ಸ್ವಾಮಿ, ಹಾಗಾಗಿ ನಾನು ಈ ಕ್ಷೇತ್ರಕ್ಕೆ ಭಕ್ತನಾಗಿ ನಾನು ನಡಿತೀನಪ್ಪ ಅಂತೇಳಿ ಆ ತಾಯಿ ಸನ್ನಿಧಾನಕ್ಕೆ ಬಂದಿರತಕ್ಕಂಥದ್ದು ನಮಗೆಲ್ಲರಿಗೂ ಖುಷಿ. ಯಾಕೆ ಅಂತಂದರೆ ಕರ್ನಾಟಕದ ಒಬ್ಬ ಮ ನಟನೆಯ ಶಾರದಾ ಪುತ್ರ ನಮ್ಮ ಸನ್ನಿಧಾನಕ್ಕೆ ಬರ್ತಾನೆ ಅಂದರೆ ಅದಕ್ಕಿಂತ ನಮಗೆ ಹೆಮ್ಮೆ ಇನ್ಯಾವುದಿಲ್ಲ. ಯಾಕೆಂದರೆ ನನ್ನ ಕನ್ನಡ, ನನ್ನ ಕನ್ನಡ ಭೂಮಿ, ನನ್ನ ಕನ್ನಡ ಮಾತೃಭಾಷೆಯ ನಟನೆಯಲ್ಲಿ ಮೇರು ಸಾಧಿಸ್ತಕ್ಕಂಥ ಯಾರೇ ಸಾಧಕರಾಗಲಿ ಅವರಿಗೆ ನಾವು ಯಶಸ್ಸು, ಆಯುಷ್ಯು, ಆರೋಗ್ಯ ಕೊಡಲಿ ಆ ತಾಯಿ ಅಂತ ಆಶಿಸುವಂಥದ್ದು ಪ್ರತಿಯೊಂದು ಗುರುವಿನ ಲಕ್ಷಣ. ಹಾಗಾಗಿ ನಾನು ಕೂಡ ನಮ್ಮ ರಾಣಾಗೌಡ ಅವ್ರಿಗೆ ಇನ್ನು ಮುಂದೆ ಇಷ್ಟೇ ಅಲ್ಲ, ಇನ್ನು ಮುಂದೆ ಅನೇಕ ರೀತಿಯಾದಂತಹ ನಟನೆಯ ಕೌಶಲ್ಯ ಅವರಿಗೆ ಲಭಿಸ್ಲಿ ಮತ್ತು ನಟನೆಯ ಅವಕಾಶಗಳು ಅವರಿಗೆ ದೊರಕಲಿ, ಉನ್ನತ ಸ್ಥಾನ ದೊರಕಲಿ ಅಂತ ಹೇಳಿ ಆಶಿಸ್ತಾ ಆ ತಾಯಿ ಭದ್ರಕಾಳಿ ಒಂದು ಮಾತು ಕೊಟ್ಟಿದ್ದಾರೆ. ಇನ್ನೊಂದು ತಿಂಗಳೊಳಗಾಗಿ ನಿನಗೆ ಒಂದು ನಾಯಕ ನಟನಾಗ್ತಕ್ಕಂಥ ಯೋಗಾಯೋಗಗಳನ್ನು ನಾನು ಕೂಡಿಸ್ಕೊಡ್ತೀನಿ ಕಣಪ್ಪ ಅಂತ ಹೇಳಿ ಮಾತು ಕೊಟ್ಟಿದ್ದಾಳೆ. ಹಾಗಾಗಿ ಅದೇ ರೀತಿ ಅವರು ಕೂಡ ಈ ಕ್ಷೇತ್ರಕ್ಕೆ ನಡ್ಕೊಂತ ಇದ್ದಾರೆ. ಅವ್ರ ಅವ್ರ ಬಾಯಲ್ಲೇ ನಾವು ಅವ್ರಿಗೆ ಏನೆಲ್ಲ ಒಳ್ಳೇದಾಯ್ತು ಅನ್ನುವಂಥದ್ದನ್ನ ಕೇಳೋಣ. ಅಯ್ಯ ನಮಸ್ಕಾರ, ಶರಣಾರ್ಥಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಣವ್. ಒಂದಷ್ಟು ಧಾರಾವಾಹಿಗಳಲ್ಲಿ ನನ್ನ ನೋಡಿರ್ತೀರ. ನನಗೆ ಈ ಕ್ಷೇತ್ರದ ಬಗ್ಗೆ, ಕಾಳಿಪೀಠದ ಬಗ್ಗೆ ಗೊತ್ತಾಗಿದ್ದು ಒಂದು ರೀಲ್ಸ್ ಮುಖಾಂತರ ಮತ್ತು ಮತ್ತೊಬ್ಬ ವ್ಯಕ್ತಿ ಮುಖಾಂತರ. ಅವರು ತಮ್ಮ ಪ್ರಾಬ್ಲಮ್ಸ್ನ ಇಲ್ಲಿ ಹೇಳ್ಕೊಂಡು ಪ್ರಶ್ನೆ ಕೇಳಿ ಅಮ್ಮನ ಹತ್ರ ತಡೆ ಓಡಿಸ್ಕೊಂಡು ಹೋಗಿ ಅವರ ಪ್ರಾಬ್ಲಮ್ ಕ್ಲಿಯರ್ ಆಗಿದೆ ಅನ್ನೋ ಒಂದು ಮಾತನ್ನ ಯಾವಾಗ ನನಗೆ ಹೇಳಿದ್ರು. ಸೊ ನಾನು ಯಾಕೆ ಒಂದ್ಸಲ ಬರಬಾರ್ದು ಅಂತ ಬಂದಿದ್ದು. ಸರ್ ಹೇಳ್ದಾಗೆ ಒಂದು ವಾರ ಅಲ್ಲ, ಆಲ್ಮೋಸ್ಟ್ ಒಂದು ತಿಂಗಳಿಂದನೋ ಇದು ನಾಲ್ಕನೇ ಸತಿ ಏನೋ ನಾನು ಭೇಟಿ ಕೊಡ್ತಾ ಇರೋದು. ಬಂದಾಗ ಸರ್ನಾಗಲಿ ಯಾರನ್ನಾಗಲಿ ಏನೂ ಮೀಟ್ ಮಾಡಲಿಲ್ಲ. ನನ್ನ ಪಾಡ ನಾನು ಯಾವುದೋ ಟೆನ್ಷನಲ್ಲಿ ಬಂದಿದ್ದೆ, ಕೂತಿದ್ದೆ. ಫಸ್ಟ್ ಟೈಮ್ ಬಂದಾಗ ಬೆಳಗ್ಗೆ ಇಲ್ಲೇ ಹಿಂದಿನ ದಿನ ನಾನು ನೈಟ್ ಬಂದು ಹಾಲ್ಟ್ ಆಗಿದ್ದೆ ನಾನು. ಆ್ಯಕ್ಚುಲಿ ಬೆಳಗ್ಗೆ ಹೊತ್ತು ಬರೋಕ್ಕಾಗೋದಿಲ್ಲ ಅಥವಾ ಲೇಟ್ ಆಗ್ಬೋದು, ಜನ ಜಾಸ್ತಿ ಆಗ್ಬೋದು ಅನ್ನೋ ಕಾರಣಕ್ಕೆ ಹಿಂದಿನ ದಿನ ನೈಟ್ ಬಂದು ಇಲ್ಲೇ ಹಾಲ್ಟ್ ಆಗಿದ್ದೆ. ಹಾಲ್ಟ್ ಆಗಿದ್ದಾಗ ಬೆಳಗ್ಗೆಗೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಾಗ ಮನ್ ಮಂತ್ರಾಕ್ಷತೆ ಅಂತ ಸರ್ ಏನು ಹೇಳಿದ್ರು ಅದನ್ನು ಕೊಟ್ಟರು. ಅಂದರೆ ಕೊಟ್ಟ ಮೇಲೆ ಎಣಿಸ್ಕೊಳ್ಳಿ ನಿಮ್ಮ ಹತ್ರ ಎಷ್ಟೆಷ್ಟು ಬಂದೈತೆ ಅಂತ. ಅದಾದಮೇಲೆ ಒಂದು ಬಂದರೆ ಇಷ್ಟು, ಒಂದು ಬಂದರೆ ಈ ಅರ್ಥ, ಎರಡು ಬಂದರೆ ಈ ಅರ್ಥ, ಮೂರು ಬಂದರೆ ಈ ಅರ್ಥ, ನಾಲ್ಕು ಬಂದರೆ ಈ ಅರ್ಥ ಅಂತ ಎಕ್ಸ್ಪ್ಲೈನ್ ಮಾಡಿದ್ರು ಪಟ್ಟಿ. ಆ್ಯಂಡ್ ನನಗೇನು ಬಂದಿತ್ತು ಅಕ್ಷತೆ ಆ್ಯಂಡ್ ಅವ್ರು ಹೇಳಿದ್ದು ಅದು ಎಕ್ಸಾಕ್ಟಾಗಿ ಮ್ಯಾಚ್ ಆಯಿತು. ಆ್ಯಂಡ್ ನನಗೆ ಫಸ್ಟ್ ಟೈಮ್ ಬಂದಾಗಲೇ ಆ ಒಂದು ಅದು ಕೋಇನ್ಸಿಡೆನ್ಸೋ ಏನೋ ನನಗೆ ಗೊತ್ತಿಲ್ಲ, ತುಂಬಾ ನಾನು ಆ್ಯಕ್ಚುಲಿ ನಂಬಕ್ಕೆ ಸ್ಟಾರ್ಟ್ ಮಾಡಿದೆ ಅವಾಗಿಂದ. ಅದಾದಮೇಲೆ ಅವ್ರು ಅವ್ರು ಏನು ಹೇಳಿದ್ರು, ಎಷ್ಟು ಕಾಳು ಬಂದರೆ ಇಷ್ಟು ಅಕ್ಕಿ ಅಕ್ಷತೆ ಬಂದರೆ ಏನು ಅರ್ಥ ಅದಕ್ಕೆ ಅಂತ ಹೇಳಿದ್ರು, ಅದು ಹಾಗೇ ಇತ್ತು. ಆ್ಯಂಡ್ ನಾನು ಆ ಸಮಸ್ಯೆಗೋಸ್ಕರನೇ ಬಂದಿದ್ದೆ. ಆ್ಯಂಡ್ ಅದಾದಮೇಲೆ ಒಂದು ನಂಬಿಕೆ ಅಂತ ಹುಡ್ಕೊಂತು, ಆಮೇಲೆ ಒಂದು ತಡೆ ಅಂತ ಹೊಡಿಸ್ದೆ, ಆಮೇಲೆ ಒಂದು ಪೂಜೆ ಅಂತ ಮಾಡಿಸ್ದೆ, ಪ್ರಶ್ನೆಗಳು ಅಂತ ಕೇಳಿದೆ.
ಇನ್ನೊಂದು ಯಾವುದೋ ಪ್ರಶ್ನೆಗೆ ತಾಯಿ ನಲ್ವತ್ತೆಂಟು ದಿನ ಟೈಮ್ ಅಂತ ಕೊಟ್ಟಿದ್ದಾರೆ, ಅದಕ್ಕೋಸ್ಕರನೂ ಕಾಯ್ತೀನಿ. ಆ್ಯಂಡ್ ಇನ್ನೊಂದು ಪ್ರಾಬ್ಲಮ್ ಇತ್ತು, ಆ್ಯಂಡ್ ಅದಕ್ಕೂ ಪ್ರಶ್ನೆ ಹಾಕಿದ್ದೆ, ಅದು almost ninety ninety nine percent ಸರಿ ಹೋಗಿದೆ. ಆ ಒಂದು ಗುಡ್ ವೈಬ್ ಸಿಗುತ್ತೆ ಅಲ್ಲಿ. ಆ್ಯಂಡ್ ಇಲ್ಲಿ ಬಂದಾಗ ಏನೊಂಥರ ನೆಮ್ಮದಿ ಅನ್ಸುತ್ತೆ. ಈ ಸುತ್ತಮುತ್ತ ವಾತಾವರಣ ಆಗಿರ್ಬೋದು, ಇಲ್ಲಿ ಬರೋ ಜನರಾಗಿರ್ಬೋದು, ಆ್ಯಂಡ್ ಅವರು ನಮ್ಮನ್ನು ಮಾತಾಡ್ಸೋ ರೀತಿ ಆಗಿರ್ಬೋದು. ಆ್ಯಂಡ್ ಬರೀ ಮಾತಾಡ್ಸೋ ರೀತಿ ಅಂತಲ್ಲ, ಹೇಳೋದು ಎಷ್ಟು ಸರಿನೋ ತಪ್ಪು ನನಗೆ ಗೊತ್ತಿಲ್ಲ, ಬಟ್ ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ, ಎಷ್ಟೊಂದು ಜನದ ಹತ್ರ ಕಾಸು ಇರಲಿಲ್ಲ ಬಂದಾಗ ಇಲ್ಲಿ. ಫ್ರ್ಯಾಂಕಾಗಿ ಹೇಳ್ತೀನಿ ದೇವರಾಣೆಗೂ, ನೀನು ಹೋಗ್ ಬಾವಾ, ಯಾವುದೋ ಒಬ್ಬರು ಹೆಂಗಸು ಲೇಡಿ, ನೀನು ಹೋಗ್ ಬಾವಾ, ನಿನ್ನ ಕೆಲಸ ಆದಮೇಲೆ ನೀನು ಏನು ಕೊಡ್ತೀಯೋ ಕೊಡು ಅಂತ ಅಂತ ಆ ಥರ ಅವರು ಪ್ರಾಬ್ಲಮ್ನ ಸಾಲ್ವ್ ಮಾಡಿ. ಸಿ ಒಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟು ಅಂತ ಇರುತ್ತೆ, ಒಂದು ಪೂಜೆಗೆ ಇಷ್ಟು ಅಂತ ಇರುತ್ತೆ, ತಡೆಗೆ ಇಷ್ಟು ಅಂತ ಇರುತ್ತೆ. ಅವ್ರ ಹತ್ರ ದುಡ್ಡಿಲ್ಲ ಅಂದರೆ ದುಡ್ಡು ತಗೊಂಡಿಲ್ಲ ಅವರು, ನನ್ನ ಕಣ್ಮುಂದೆನೇ ನಡೆದಿದ್ದು, ದುಡ್ಡು ತಗೊಂಡಿಲ್ಲ, ಅವ್ರನ್ನ ಕಳಿಸ್ಕೊಡ್ತಾರೆ, ನೀವು ಪ್ರಾಬ್ಲಮ್ ಸಾಲ್ವ್ ಆದಮೇಲೆ ಬನ್ನಿ ಅಂತ. ಆ್ಯಂಡ್ ಪ್ರಾಬ್ಲಮ್ ಸಾಲ್ವ್ ಆದಮೇಲೆ ಇಲ್ಲಿ ಬಂದು ದೇವ್ರಿಗೆ ಪೂಜೆ ಮಾಡಿಸಿ ಅದೇನು ಕಾಣಿಕೆನೋ ಸಲ್ಲಿಸಿರೋದನ್ನು ನಾನು ನೋಡಿದ್ದೀನಿ ಈ ನಾಲ್ಕು ಸತಿ ನಾನು ಏನು ಬಂದಿದ್ದೀನಿ. ಸೊ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಸರ್, ನಮ್ಮಲ್ಲಿ ನೀವು ಆರ್ಟಿಸ್ಟ್ ಅನ್ನೋ ಕಾರಣಕ್ಕೆ, ಆ್ಯಕ್ಟರ್ ಅನ್ನೋ ಕಾರಣಕ್ಕೆ ನಮ್ಮಲ್ಲಿ ನೀವು ಇಟ್ಟಿರೋ ಪ್ರೀತಿಗೆ ಯಾವಾಗಲೂ ಋಣಿಯಾಗಿರ್ತೀನಿ. ಆ್ಯಂಡ್ ತಾಯಿಯಿಂದ ನನಗಂತೂ ಖಂಡಿತ ಒಳ್ಳೇದಾಗ್ತಿದೆ. ಸೊ ಅದು ಬೆಂಗಳೂರಾಗಿರಲಿ ಅಥವಾ ಎಲ್ಲಾದರೂ ಇರಲಿ, ನಾನು ಯಾವಾಗ ಯಾವಾಗ ಆಗುತ್ತೋ ಪ್ರತಿ ಸಲ, ಇವಾಗ ಇವಾಗ ಇವತ್ತು ನಾನು ಶೂಟಿಂಗ್ ಮುಗಿಸ್ಕೊಂಡೇ ಬಂದಿದ್ದು, ಶೂಟಿಂಗ್ ಇದ್ದೆ. ಆ್ಯಂಡ್ ನಾಳೆ ಬನ್ನಿ ಅಂತ ಸರ್ಗೆ ಸರ್ ಕಡೆಯಿಂದ ಒಂದು ಕಾಲ್ ಬಂತು. ಆ್ಯಂಡ್ ಬಂದಿದ್ದೀನಿ ನಾನು, ಶೂಟಿಂಗ್ ಮುಗಿಸ್ಕೊಂಡು ಮೇಕಪ್ ತೆಗೆದು ಸೀದಾ ಹಿಂಗೆ ಬಂದಿದ್ದೀನಿ ನಾನು ಇಲ್ಲಿಗೆ. ಈ ಕ್ಷೇತ್ರಕ್ಕೋಸ್ಕರ, ಸರ್ ಮಾತುಗೋಸ್ಕರ ಅಂತಂದರೆ ಯಾವ ಟೈಮಲ್ಲಿ ಏನು ಬೇಕಾದ್ರೂ ಮಾಡೋಕ್ಕೆ ರೆಡಿ ಇದೀವಿ, ಯಾಕಂದರೆ ನಮ್ಗೆ ಆ ಥರ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ. ಆ್ಯಂಡ್ ಈ ಕಾಳಿಪೀಠಕ್ಕೆ ಇಲ್ಲಿ ಬರೋ ಜನಗಳಿಗೆ ಒಳ್ಳೇದಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.